ಸೋನಿಯಾ ಗಾಂಧಿಯವರು ಭಾರತದ ಪ್ರಜೆಯಾಗುವ ಮೊದಲೇ ಮತದಾರರ ಪಟ್ಟಿಗೆ ಸೇರ್ಪಡೆಗೊಂಡಿದ್ದರ? ಬಿಜೆಪಿ ಮಾಡಿದ ಈ ಗಂಭೀರ ಆರೋಪ ಎಷ್ಟು ಸತ್ಯ? ಭಾರತದಲ್ಲಿ ಮತದಾರರಾಗಲು ಪೌರತ್ವ ಕಡ್ಡಾಯ ಎಂಬ ನಿಯಮವಿದ್ದರೂ ಸೋನಿಯಾ ಗಾಂಧಿಯವರು ಮತದಾನದ ಹಕ್ಕನ್ನು ಹೇಗೆ ಪಡೆದುಕೊಂಡರು? ಸ್ನೇಹಿತರೆ, ಮತಗಳ್ಳತನ, ಮತದಾರರ ಪಟ್ಟಿ ಪರಿಷ್ಕರಣೆಯ ಬಗ್ಗೆ ದೇಶದಾದ್ಯಂತ ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ಕಾಂಗ್ರೆಸ್ ಆರೋಪಿಸಿದರೆ ಬಿಜೆಪಿ ಯಾವ ಅಕ್ರಮವೂ ಆಗಿಲ್ಲ, ಚುನಾವಣೆಗಳು ಸುಸೂತ್ರವಾಗಿ ನಡೆದಿದೆ ಅಂತ ಆರೋಪಕ್ಕೆ ಉತ್ತರವನ್ನ ಕೊಟ್ಟಿದೆ. ಈ ನಡುವೆ ಮತಗಳ್ಳತನಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಗಳು ತೀವ್ರಗೊಳ್ತಾ ಇರುವಂತಹ ಸಮಯದಲ್ಲಿ ಬಿಜೆಪಿಯು ಕಾಂಗ್ರೆಸ್ನ ಮೇಲೆ ಗಂಭೀರವಾದ ಆರೋಪವೊಂದನ್ನ ಮಾಡಿದೆ. ಸೋನಿಯಾ ಗಾಂಧಿಯವರು ಭಾರತೀಯ ಪೌರತ್ವವನ್ನ ಪಡೆಯುವ ಮೊದಲೇ, ಅಂದ್ರೆ 1980ರಲ್ಲೇ ಮತದಾರರ ಪಟ್ಟಿಯಲ್ಲಿ ಕಾಣಿಸಿಕೊಂಡಿದ್ರು ಅಂತ ಬಿಜೆಪಿಯು ದಾಖಲೆ ಸಹಿತ ಆರೋಪವನ್ನ ಮಾಡಿದೆ. ಈ ಸೇರ್ಪಡೆಯು ಚುನಾವಣಾ ಕಾನೂನಿನ ಉಲ್ಲಂಘನೆ ಆಗಿದೆ ಅಂತ ಬಿಜೆಪಿ ವಾದಿಸ್ತಾ ಇದ್ದು, ದೇಶದಾದ್ಯಂತ ಇದು ಚರ್ಚೆಗೆ ಕಾರಣ ಆಗಿದೆ. ಸೋನಿಯಾ ಗಾಂಧಿ ಅವರು ಪೌರತ್ವವನ್ನು ಪಡೆಯುವ ಮೊದಲೇ ಮತದಾನದ ಹಕ್ಕನ್ನು ಪಡೆದಿದ್ದು ನಿಜವೇ? ಸೋನಿಯಾ ಗಾಂಧಿಯವರು ಪೌರತ್ವವನ್ನು ಪಡೆದುಕೊಳ್ಳುವ ಮೊದಲೇ ವೋಟರ್ ಐಡಿಯನ್ನು ಪಡೆದುಕೊಂಡದ್ದು ನಿಜ. ಸೋನಿಯಾ ಗಾಂಧಿ ಅವರು 1980ರ ಸಮಯದಲ್ಲೇ ದೆಹಲಿಯ ಸಫ್ದರ್ಜಂಗ್ ಮನೆಯಲ್ಲಿ ವಾಸಿಸ್ತಾ ಇದ್ರು. 1980ರವರೆಗೆ ಆ ಮನೆಯಲ್ಲೇ ಇದ್ದ ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ, ಮೇನಕಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಮಾತ್ರ ಮತದಾರರಾಗಿದ್ದರು. 1980ರಲ್ಲಿ ಸೋನಿಯಾ ಗಾಂಧಿ ಅವರ ಹೆಸರು ಕೂಡ ಮತಗಟ್ಟೆ ಸಂಖ್ಯೆ 145ರಲ್ಲಿ ಕ್ರಮ ಸಂಖ್ಯೆ 388ರಲ್ಲಿ ಕಾಣಿಸಿಕೊಂಡಿತ್ತು ಎಂಬ ವಿವರವನ್ನ the pioneer ಪತ್ರಿಕೆ 1999ರಲ್ಲಿಯೇ ಪ್ರಕಟಿಸಿತ್ತು. ಸೋನಿಯಾ ಗಾಂಧಿ ಅವರು ಭಾರತೀಯ ಪೌರತ್ವವನ್ನು ಪಡೆದಿದ್ದು 1983ರಲ್ಲಿ. ಅದಕ್ಕಿಂತ ಮೊದಲೇ ಭಾರತದಲ್ಲಿ ಮತದಾನದ ಹಕ್ಕನ್ನ ಹೇಗೆ ಪಡೆದುಕೊಂಡರು ಅನ್ನುವಂಥದ್ದು ಇನ್ನೂ ಯಕ್ಷಪ್ರಶ್ನೆಯಾಗಿಯೇ ಉಳಿದುಕೊಂಡಿದೆ. ಸೂರ್ಯ ಇಂಡಿಯಾ ಎಂಬ ನಿಯತಕಾಲಿಕೆಯ ಪತ್ರಿಕೆಯೊಂದು 1982ರ ಅಕ್ಟೋಬರ್ನಲ್ಲಿ ಇಟಲಿಯ ಪ್ರಜೆಯೊಬ್ಬರು ಭಾರತದಲ್ಲಿ ಮತದಾರರಾಗುವುದು ಹೇಗೆ ಅಂತ ತನ್ನ ಮುಖಪುಟದಲ್ಲಿ ಪ್ರಶ್ನಿಸಿತ್ತು. ಅದಾದ ಕೆಲವೇ ದಿನಗಳಲ್ಲಿ ಅವರ ಹೆಸರು ಮತದಾರರ ಪಟ್ಟಿಯಿಂದ ಮಾಯವಾಗಿತ್ತು ಅನ್ನೋದು ಕೂಡ ಪಯೋನೀರ್ ಪತ್ರಿಕೆಯಲ್ಲಿ ಉಲ್ಲೇಖವಾಗಿತ್ತು. ಚುನಾವಣಾ ಕಾನೂನಿನ ಉಲ್ಲಂಘನೆಗೆ ಏನು ಶಿಕ್ಷೆ? ಮತದಾರರ ಪಟ್ಟಿಗೆ ಸೇರ್ಪಡೆಯಾಗುವ ಸಂದರ್ಭದಲ್ಲಿ ಸಲ್ಲಿಸುವಂತಹ ಫಾರ್ಮ್ ನಂಬರ್ 6ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಾಗಿರುವ ಹಾಗೆ ಇಲ್ಲಿ ನಮೂದಿಸಲಾದಂತಹ ಎಲ್ಲ ಮಾಹಿತಿಗಳು ಸತ್ಯವಾಗಿರಬೇಕು. ಒಂದು ವೇಳೆ ಅದು ಸುಳ್ಳಾಗಿದ್ದರೆ ಅಥವಾ ಸತ್ಯವಲ್ಲ ಎಂದು ಗೊತ್ತಾದರೆ ಪ್ರಜಾಪ್ರತಿನಿಧಿ ಕಾಯ್ದೆ 1950ರ ಸೆಕ್ಷನ್ 31ರ ಅಡಿಯಲ್ಲಿ 1 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆ ಮತ್ತು ದಂಡ ವಿಧಿಸುವಂತಹ ಅವಕಾಶಗಳಿದೆ. ಸೋನಿಯಾ ಗಾಂಧಿ ಅವರಿಗೆ ಕೂಡ ಈ ಶಿಕ್ಷೆ ಅನ್ವಯ ಆಗಬೇಕಲ್ಲವೇ? ಇಷ್ಟೆಲ್ಲ ಇದ್ದರೂ ಕೂಡ ಸೋನಿಯಾ ಗಾಂಧಿಯವರು ಮತದಾನದ ಹಕ್ಕನ್ನು ಪಡೆದುಕೊಂಡಿದ್ದು ಹೇಗೆ ಅನ್ನುವುದು ನಾವೇನೂ ಬಿಡಿಸಿ ಹೇಳಬೇಕಾಗಿಲ್ಲ. ಆ ಸಮಯದಲ್ಲಿ ದೇಶದ ಪ್ರಭುತ್ವ ಅವರ ಕುಟುಂಬದ ಕೈಯಲ್ಲೇ ಇತ್ತು. ದಿನ ಬೆಳಗಾದರೆ ಚುನಾವಣಾ ಆಯೋಗದ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುವಂತಹ ರಾಹುಲ್ ಗಾಂಧಿಯವರು ಇದರ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.